Friends, welcome to my channel. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ನಾನು ಕ್ವಿಕ್ಕಾಗಿ ಕೆರೆಟಿನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಬನ್ನಿ ಇವಾಗ ನೋಡೋಣ. ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಅದಕ್ಕೂ ಮೊದಲು ಯಾರಾದರೂ ನಮ್ಮ ಚಾನಲ್ ಇದೇ ಫಸ್ಟ್ ನೋಡ್ತಾರೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ತಡ ಮಾಡಿದ್ರೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನಾನು ನೀಟಾಗಿ ಅವ್ರದ್ದು ಹೇರ್ ವಾಶ್ ಮಾಡಿ ಬ್ಲೋ ಡ್ರೈ ಮಾಡಿ, ಅಂದರೆ ಒಂದು 80-90% ಹೇರ್ನ ಡ್ರೈ ಮಾಡಿಕೊಂಡು ಡೈರೆಕ್ಟಾಗಿ ನಾನು ಕ್ರೀಮ್ನ ಅಪ್ಲೈ ಮಾಡ್ತಿದ್ದೀನಿ. ಸೊ ಕೊಡಿ ಒಂದು ನಿಮಿಷ, ಕ್ರೀಮ್ ತೋರಿಸ್ತೀನಿ. ಸೊ ನಾನಿಲ್ಲಿ ಯೂಸ್ ಮಾಡ್ತಿರುವಂಥ ಕೆರಟಿನ್ ಕ್ರೀಮ್ ಬಂದು ಈ ಬ್ರ್ಯಾಂಡ್. ಸೊ ನೋಡಿ, ಕೆರಟಿನ್ ಟ್ರೀಟ್ಮೆಂಟ್ ಅಂತ ತೋರಿಸ್ತಿದೆ ಇದ್ರ ಮೇಲೆ ಅಲ್ವಾ. ಸೊ ಹಾಗಾಗಿ ಪ್ರೊಫೆಷ್ನಲಿ ಕೆರಟಿನ್ ಕ್ರೀಮ್. ಸೊ ಅದು ಮಾಡೋ ಪ್ರಾಸೆಸ್ಸು, ನಾನು ಇಷ್ಟು ಕ್ರೀಮ್ನ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಸೊ ಈ ರೀತಿ ಸೆಕ್ಷನ್ ಬೈ ಸೆಕ್ಷನ್ ತೊಗೊಳ್ಬೇಕು. ಇವ್ರದ್ದು ಆಲ್ಮೋಸ್ಟ್ 50% ಹೇರ್ ಸ್ಟ್ರೈಟ್ ಇದೆ. ಸೊ 100% ಏನಾದರೂ ಕರ್ಲ್ ಇದೆ ಅಂತ ಹೇಳಿದ್ರೆ ನೀಟಾಗಿ ಫಸ್ಟ್ ಐರನ್ ಮಾಡ್ಕೊಂಡ್ಬಿಟ್ಟು ನಂತರ ಇದನ್ನು ತುಂಬ ಸಕ್ಷನ್ ಮಾಡೋ ಪ್ರಾಸೆಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಇವ್ರದ್ದು ಆಲ್ರೆಡಿ ಸ್ವಲ್ಪ ಸ್ಟ್ರೈಟ್ ಇರೋದ್ರಿಂದ ತುಂಬ ಸಲ ಕ್ರೀಮ್ನ ಹಾಕಿ ನಾವು ಅಪ್ಲೈ ಮಾಡಿ ಬ್ರಷಲ್ಲಿ ಜಾಸ್ತಿ ಮಾಡುವಂಥ ನೆಸೆಸಿಟಿ ಇರಲ್ಲ. ಸೊ ನೋಡಿಲಿ, ನಾನಿಲ್ಲಿ ರೂಟಿಗೆ ಟಚ್ ಮಾಡ್ತಿಲ್ಲ. ಸೊ ನೀವಿಲ್ಲಿ ನೋಡ್ಬೋದು, ರೂಟನ್ನ ಬಿಟ್ಟು ಮತ್ತು ತುದಿವರೆಗೂ ಕ್ರೀಮ್ನ ಅಪ್ಲೈ ಮಾಡಬೇಕು. ಸೊ ನೋಡಿ ಈ ರೀತಿ. ಸೊ ನಾನು ಇಲ್ಲಿ ಒಂದು ಸೆಕ್ಷನ್ ತೆಗೆದುಬಿಟ್ಟಿದ್ದೀನಿ, ಇಯರ್ ಟು ಇಯರ್ ಸೆಕ್ಷನ್ನ ಇಟ್ಟಿದ್ದೀನಿ. ನೆಕ್ಸ್ಟ್ ಸಿ ಸೆಕ್ಷನ್ನಿಂದ ಸ್ವಲ್ಪ ಸ್ವಲ್ಪನೇ ಕೂದಲನ್ನ ತೊಗೊಂಡು ಈ ರೀತಿ ಎಲ್ಲ ಕೂದಲನ್ನು ಮಿಕ್ಸ್ ಮಾಡ್ಕೊತ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಫೈನಲ್ ರಿಸಲ್ಟ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಸೊ ಅವ್ರದ್ದು ಕೂದಲು ಬಂದು ಇಷ್ಟು ಸ್ಟ್ರೈಟ್ ಇದೆ, ತುಂಬ ಸ್ಟ್ರೈಟು ಇಲ್ಲ, ತುಂಬ ಕರ್ಲು ಇಲ್ಲ.
ಮಮ್ಮಿ ಬೊಯ್ಯ ಕೊಲ್ಲಿಕ್ಕೆ.
ಅಷ್ಟೇ, ಇನ್ನೇನಕ್ಕೆ ಇಲ್ಲ.
ಸೊ ಇವಾಗ ಈ ರೀತಿ ನಿಮಗೆ ಫುಲ್ ಇಟ್ಕೊಳಕ್ಕೆ ಬರ್ತಾ ಇಲ್ಲ ಅಂದರೆ ಈ ಥರ ಸಕ್ಷನ್ ಮಾಡಿಕೊಂಡು ಇಟ್ಕೊಳ್ಬೋದು. ಸೊ ಕ್ರೀಮ್ ಮೇಲೆ ಹಾಕಿರ್ತೀರಲ್ವ, ಅದನ್ನು ನೀಟಾಗಿ ಅಪ್ಲೈ ಮಾಡ್ಕೊತ ಮಾಡ್ಕೊತ ತುದಿ ತನಕ ಬರಬೇಕು. ಸೊ ಇಲ್ಲಿ ಮಾಡ್ತಿದ್ದಾರೆ ನೋಡಿ.
ಮಿಕ್ಸ್. ಓಕೆ.
ಓಕೆ, ಎರಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಅಗೈನ್ ಇನ್ನೊಂದು ಸೆಕ್ಷನ್ ತೊಗೊಳ್ಬೇಕು. ಸೊ ಕೆರೆಟಿನ್ನ ಯಾಕೆ ಮಾಡೋದು ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಏನಿಲ್ಲ, ಕೆರೆಟಿನ್ ಬಂದು ನಮ್ಮ ಹೇರ್ಗೆ ಒಂದು ಒಳ್ಳೆ ಪ್ರೋಟೀನ್ನ ಕೊಡೋದಕ್ಕೋಸ್ಕರ ನಾವು ಈ ಕೆರೆಟಿನ್ ಟ್ರೀಟ್ಮೆಂಟ್ನ ಮಾಡೋದು. ಸೊ ಇದರಿಂದ ನಿಮಗೆ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ನಿಮಗೆ ತುಂಬ ಜನಕ್ಕೆ ಕರ್ಲಿ ಹೇರ್ ಇರುತ್ತಲ್ವಾ, ಸೊ ಅವ್ರಿಗೆಲ್ಲ ಬಂದು ನಿಮಗೆ ಸ್ಟ್ರೈಟ್ ಹೇರ್ ಆಗುತ್ತೆ. ಆದಷ್ಟು ನಿಮಗೆ ಕರ್ಲಿ ಇರುತ್ತೆ, ಸ್ವಲ್ಪ ಸಿಕ್ ಜಾಸ್ತಿ ಇರುತ್ತಲ್ಲ ತುಂಬ ಜನಕ್ಕೆ, ಅಂಥವ್ರಿಗೆಲ್ಲ ಇದು ತುಂಬಾ ನೀಟಾಗಿ ಅವಾಯ್ಡ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಮಾಡಿಸ್ತಾರೆ. ಸೊ ಕೆರೆಟಿನ್ ಅನ್ನೋದು ನಮ್ಮ ಹೇರಲ್ಲಿ ಆಲ್ರೆಡಿ ಇರುತ್ತೆ. ಅದು ಏನಾದರೂ ಕ್ರಮೇಣ ಡ್ರೈನೆಸ್ ಆಗಿ ಅಥವಾ ತುಂಬ ರಫ್ ಆಗೋದು ಆ ಥರ ಎಲ್ಲ ಏನಾದ್ರು ಆದಾಗ ಇದು ನಮಗೆ ಪ್ರೋಟೀನ್ನ ಕೊಡೋದಕ್ಕೆ, ಹೇರಿಗೆ ಪ್ರೋಟೀನ್ನ ಕೊಡೋದಕ್ಕೋಸ್ಕರ ನಾವು ಈ ಟ್ರೀಟ್ಮೆಂಟ್ನ ಮಾಡ್ತೀವಿ. ಸೊ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲಿ, ಯಾವುದೇ ಥರ ಪ್ರಾಬ್ಲಮ್ ಎಲ್ಲ ಏನಾಗಲ್ಲ. ಸೊ ಇದು ಬಂದು ನಿಮಗೆ 3 ಮಂತ್ಸ್ ತನಕ ಬರುತ್ತೆ. ಹೇರ್ ಸ್ಟ್ರೈಟಾಗೇ ಇರುತ್ತೆ, ಸಿಕ್ಕಾಗಲ್ಲ ಮತ್ತು ಕರ್ಲಿ ಥರ ಆಗಲ್ಲ. ಸೊ ಇದು ಬಂದು ನಿಮಗೆ 3 to 4 months ಬರುತ್ತೆ. ಸೊ ಆರಾಮಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಟ್ರೈ ಮಾಡ್ಬೋದು. ಸೊ ಫೈನಲ್ಲು ನನ್ನ here to hair ಪಾರ್ಟಿಷನ್ನು ಮತ್ತು ಈ ಥರ ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಶೈನಿಂಗ್ ಕಾಣ್ತಾ ಇದೆ ಅಂತ. ಸೊ ರಿಸಲ್ಟ್ ಕೂಡ ಹಾಗೆ ಸೂಪರಾಗಿ ಬರುತ್ತೆ. ಸೊ ನೋಡೋಣ ಫೈನಲ್ಲು. ಸೊ ಇದಕ್ಕೆ ಬಂದು ನಾವು ಯಾವುದೇ ರೀತಿ ಹೇರ್ ವಾಶ್ನ ಮಾಡಲ್ಲ. ಸೊ ಡೈರೆಕ್ಟಾಗಿ ಬ್ಲೋ ಡ್ರೈ ಮಾಡೋಕ್ಕೆ ಹೋಗ್ಬಿಡ್ತೀವಿ. ಅದು ಇವಾಗ ನಾವು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡೋಣ. ಸೊ ಆಮೇಲೆ ತೋರಿಸ್ತೀನಿ ನಾನು. ಸೊ ಇದಕ್ಕೆ ಬೇಕಂತ ಹೇಳಿದ್ರೆ ನೀವು ಕವರ್ ಕೂಡ ಮಾಡ್ಬೋದು. ನಿಮಗೆ ಒಂದು ಪ್ಲಾಸ್ಟಿಕ್ದು ಪೇಪರ್ ಸಿಗುತ್ತಲ್ವ, ಅದರಲ್ಲಿ ಇದನ್ನು ಕವರ್ ಕೂಡ ಮಾಡ್ಬೋದು, ಹಾಗೆ ಕೂಡ ಬಿಡ್ಬೋದು. ಸೊ ನಾನಿಲ್ಲಿ ಹಾಗೆ ಬಿಡ್ತೀನಿ. ಸೊ ಇವಾಗ ನೋಡಿದ್ರಲ್ವಾ, ಸೊ ಫೈನಲಿ ಇವಾಗ ನಾವು ಇಷ್ಟು ಹಾಕಿ ಬಿಟ್ಟಿದ್ದೀವಿ. ಇವಾಗ ಒಂದು ಹಾಫ್ ಆನ್ ಅವರ್ ಎಕ್ಸಾಕ್ಟಾಗಿ ಇವಾಗ 1:30 ಆಗಿದೆ. ಸೊ ಇದನ್ನು 2 o'clock ತನಕ ಹಾಗೆ ಬಿಟ್ಬಿಡ್ತೀನಿ. ಸೊ ಆಮೇಲೆ ಇದನ್ನು ಯಾವುದೇ ಥರ ವಾಶ್ ಮಾಡೋ ಹಾಗಿರಲ್ಲ. ಸೊ ಡೈರೆಕ್ಟಾಗಿ ಬಂದು ಬ್ಲೋ ಡ್ರೈ ಮತ್ತು ಐರನಿಂಗ್ ಮಾಡೋದು ಅಷ್ಟೇ. ಸೊ ನಾಳೆಗೆ ಬಂದು ಅವ್ರಿಗೆ ಹೇರ್ ವಾಶ್ ಇರುತ್ತೆ. ಸೊ ಇವರಿಗೆ ಬಂದು ಆಲ್ಮೋಸ್ಟ್ ಸ್ಟ್ರೈಟ್ ಇರೋದ್ರಿಂದ ನಾನು ಡೈರೆಕ್ಟಾಗಿ ಕ್ರೀಮ್ ಅಪ್ಲೈನ ಮಾಡಿದೆ. ಇನ್ ಕೇಸ್ ನೀವು ಮಾಡೋ ಕ್ಲೈಂಟಿಗಾಗಲಿ ಅಥವಾ ಫ್ರೆಂಡ್ಸ್ಗಾಗಲಿ ಮಾಡೋ ಹಾಗಿದ್ದರೆ ನೀವೇನು ಮಾಡಬೇಕಂದ್ರೆ ಫಸ್ಟು ನೀಟಾಗಿ ಹೇರ್ನ ಐರನ್ ಮಾಡ್ಕೊಳ್ಬೇಕು. ಹೇರ್ ವಾಶ್ ಮಾಡಿ ಆಯಿಲ್ ಇರಬಾರ್ದು ತಲೆಯಲ್ಲಿ. ಹೇರ್ ವಾಶ್ ಚೆನ್ನಾಗಿ ಮಾಡಿಕೊಂಡು ನಂತರ ನೀವು ಚೆನ್ನಾಗಿ ಕರ್ಲಿ ಇದ್ದರೆ ಚೆನ್ನಾಗಿ ಐರನ್ ಮಾಡ್ಕೊಳ್ಳಿ. ಇವ್ರದ್ದು ಆಲ್ರೆಡಿ 50% ಹೇರ್ ಸ್ಟ್ರೈಟ್ ಇದ್ದಿದ್ದರಿಂದ ನಾನು ಡೈರೆಕ್ಟಾಗಿ ಕ್ರೀಮ್ನ ಅಪ್ಲೈ ಮಾಡಿದೆ. ಸೊ ನೋಡೋಣ, ಹಾಫ್ ಆನ್ ಅವರ್ ಬಿಟ್ಟು ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫೈನಲಾಗಿ ಇವಾಗ ಹಾಫ್ ಆನ್ ಅವರ್ ಆದಮೇಲೆ ಇವ್ರ ಹೇರ್ ಹೀಗಿದೆ. ಸೊ ತುಂಬ ಸಾಫ್ಟಾಗಿದೆ ಇವಾಗಲೇ. ಸೊ ನೋಡೋಣ, ಬ್ಲೋ ಡ್ರೈ ಮಾಡಬೇಕು ಇವಾಗ. ಸೊ ಬ್ಲೋ ಡ್ರೈ ಮಾಡಿ ನೋಡೋಣ, ಐರನಿಂಗ್ ಎಲ್ಲ ಇರುತ್ತೆ. ಸೊ ಅದೆಲ್ಲ ಮಾಡಿದ್ಮೇಲೆ ನಿಮಗೆ ಫೈನಲ್ ರಿಸಲ್ಟ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಸೊ ಈ ಥರ ಎಲ್ಲ ಕ್ರೀಮ್ ಎಲ್ಲ ಹಾಕಿದಾಗ ನಿಮಗೆ ಏನನ್ಸುತ್ತೆ ಅಂದರೆ ತುಂಬ ರಫ್ ಆಗುತ್ತೆ, ಆ ಥರ ಎಲ್ಲ ಫೀಲ್ ಇರುತ್ತಲ್ವ. ರಫ್ ಎಲ್ಲ ಇಲ್ಲ, ತುಂಬ ಸಾಫ್ಟಾಗಿದೆ. ಮತ್ತು ಇದರಲ್ಲಿ ಒಂದೇನಪ್ಪ ಅಂತ ಹೇಳಿದ್ರೆ ನಿಮ್ಗೆ ಇದರಲ್ಲಿ ಬ್ಲೋ ಡ್ರೈ ಮಾಡುವಾಗ ತುಂಬಾ ಹೊಗೆ ಬರುತ್ತೆ. ಸೊ ಅದರಲ್ಲಿ ಎದುರ್ಕೊಳ್ಳೋ ಅಂಥ ನೆಸೆಸಿಟಿ ಏನಿಲ್ಲ, ಯಾಕಂದರೆ ಇದ್ರ ಪ್ರಾಸೆಸ್ ಬಂದು ಅದೇ ರೀತಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹೊಗೆ ಜಾಸ್ತಿ ಬರುತ್ತೆ ಮತ್ತು ತುಂಬ ಸ್ಮೆಲ್ಲು ಇರಿಟೇಟ್ ಆಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಸೊ ನೀಟಾಗಿ ಮಾಸ್ಕ್ ಎಲ್ಲ ಹಾಕ್ಕೊಂಡು ಈ ಟ್ರೀಟ್ಮೆಂಟ ಮಾಡೋಣ. ಸೊ ಬನ್ನಿ ಇವಾಗ ನೋಡೋಣ. ಸೊ ಇದು ಚೆನ್ನಾಗಿ ಡ್ರೈ ಆಗಬೇಕು. ಸೊ ಬ್ಲೋ ಡ್ರೈಯಲ್ಲಿ ಒಂದು 80% ಡ್ರೈ ಮಾಡ್ಕೊಂಡ್ಮೇಲೆ ಈ ರೀತಿ ಇರುತ್ತೆ ಹೇರು ನಿಮಗೆ. ಈ ರೀತಿ ಕ್ರಾಫ್ಟ್ ತೊಗೊಂಡು ಇವಾಗ ಸೆಕ್ಷನ್ನ ತೊಗೊಂಡು ಐರನ್ ಮಾಡ್ತೀವಲ್ಲ, ಆ ರೀತಿ ಐರನ್ನ ಮಾಡ್ಬೋದು. ಸೊ ಮಿಷಿನ್ ಕೊಡಿಪ್ಪ. ಸೊ ನಾನಿಲ್ಲಿ ಯೂಸ್ ಮಾಡ್ತಿರೋ ಮಿಷಿನ್ನ ತೋರಿಸ್ತೀನಿ. ಮಿಸ್ಟರ್ ಬಾರ್ಬಾರ್ ಯೂಸ್ ಮಾಡ್ತಿದ್ದೀನಿ ನಾನಿಲ್ಲಿ.
ಹಾಂ, ಓಕೆ, ರಿಯಲ್ ಹೇರಲ್ಲೇ. ಓಕೆ, ಸೊ ನೋಡಿ ಈ ರೀತಿ ಐರನ್ ಮಾಡ್ಕೊಂಡ್ಬಿಡಿ. ಸೊ ಒಂದು 5 to 6 time ನೀವು ಈ ರೀತಿ ಮಾಡಬೇಕು. ನೀಟಾಗಿ ನೀವು ಎಷ್ಟು ಚೆನ್ನಾಗಿ ಐರನಿಂಗ್ ಮಾಡ್ತೀರಲ್ವ ಅಷ್ಟು ಚೆನ್ನಾಗಿ ನಿಮಗೆ ಫೈನಲ್ ರಿಸಲ್ಟ್ ಸಿಗುತ್ತೆ.
ಪಾಪ ಏನು ಘಾಟ್ ಹೊಡಿತಾ ಇದೆ.
ಸೊ ತುದಿ ತನಕ ನೀಟಾಗಿ ಮಾಡಬೇಕು. ಸೊ ನೀವು ತುದಿವರೆಗೂ ಬಿಟ್ಟಿಲ್ಲ ಅಂದರೆ ಅದು ಹಂಗೆ ಕಾಣುತ್ತೆ.
ಬರ್ತಾನೆ ಇಲ್ಲ ನೀವು. ಬಂತು ಬಂತು. ಅದೇನು ಸುಡೋದೇನಪ್ಪ?
ಸೊ ನೀವಿಲ್ಲಿ ನೋಡ್ಬೋದು ನಾವು ಎಷ್ಟು ಸಲ ಇದನ್ನು ಈ ರೀತಿ ಮಾಡ್ತಿದ್ದೀವಲ್ಲ. ಸೊ ಅಷ್ಟು ರೀತಿ ನೀವು ಮಾಡಿದ್ರೇ ಅದು ನಿಮಗೆ ರಿಸಲ್ಟ್ ಬರುತ್ತೆ. ಫೈನಲಿ ಕೆರೆಟಿನ್ ಮುಗ್ದಿದೆ. ಸೊ ನೋಡೋಣ ಹೇಗೆ ಕಾಣಿಸ್ತಿದೆ ಫೈನಲ್ ಲುಕ್ ಅಂತ. ಇದು ಬಂದು ನಾಳೆ ಮತ್ತೆ ನಾವು ಹೇರ್ ವಾಶ್ನ ಮಾಡಿ ಐರ್ನಿಂಗ್ ಎಲ್ಲ ಮತ್ತೆ ರಿಪೀಟ್ ಮಾಡಬೇಕಾಗುತ್ತೆ. ಸೊ ಇವತ್ತು ಜಸ್ಟ್ ವಾಶ್ ಎಲ್ಲ ಏನಿಲ್ಲ, ಡೈರೆಕ್ಟು ಐರ್ನಿಂಗ್ ಮಾಡಿ ಬ್ಲೋ ಡ್ರೈ ಮಾಡಿ ಐರ್ನಿಂಗ್ ಮಾಡಿದ್ದೀನಿ ಅಷ್ಟೇ. ಸೊ ನಾಳೆ ಬಂದು ಇವರಿಗೆ ಹೇರ್ ವಾಶ್ ಮಾಡೋದು. ಸೊ ಮತ್ತೆ ನಾಳೆದು ಹೆಂಗಿರುತ್ತೆ ಅಂತ ಕೂಡ ನಾನು ಅಟ್ಯಾಚ್ ಮಾಡ್ತೀನಿ. ಓಕೆ, ಸೊ ನೀವು ನೋಡ್ಬೋದು ಎಷ್ಟು ಸ್ಟ್ರೈಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ಸೊ ಕೆರೆಟಿನ್ ಬಂದು ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಯಾರಾದರೂ ಈ ರೀತಿ ಫಾಲೋ ಮಾಡೋದಾದರೆ ಈಸಿಯಾಗಿ ಫಾಲೋ ಮಾಡ್ಬೋದು.
ರೊಟ್ಟಿ ಚಪಾತಿ.
ನೆಕ್ಸ್ಟು ಇವರಿಗೆ ಒನ್ ಡೇ ಫುಲ್ಲು ಹೇರ್ ಫ್ರೀಯಾಗೇ ಬಿಡಬೇಕು, ಕ್ಲಿಪ್ಪು ಆ ಥರ ಎಲ್ಲ ಏನೂ ಹಾಕಬಾರ್ದು. ಸೊ ಆ ಥರ ಸ್ವಲ್ಪ ಇರಿಟೇಟ್ ಆಗುತ್ತೆ ಅನ್ನೋ ಹಾಗಿದ್ರೆ ಈ ರೀತಿ ಟಿಶ್ಯೂನ ಹಾಕಿಬಿಟ್ಟು ಅದ್ರ ಮೇಲೆ ಬೇಕಾದ್ರೆ ಕ್ಲಿಪ್ಪು ಅಥವಾ ಈ ರೀತಿ ಹೇರ್ ಪಿನ್ನ ಸೆಕ್ಯೂರ್ ಮಾಡಿದರೆ ಸಾಕು. ಸೊ ಇವತ್ತು ಅವ್ರಿಗೆ ಹೇಳಬೇಕು ನೀವು ಹೇರ್ ವಾಶ್ ಮಾಡಬಾರ್ದು, ನಾಳೆ ಇಲ್ಲಿ ಬಂದು ಹೇರ್ ವಾಶ್ ಮಾಡಿ ಅಗೇನ್ ಹೇರ್ ಐರ್ನಿಂಗ್ನ ಮಾಡ್ಕೊಳ್ಬೇಕು ಅಂತ. ಸೊ ಈ ಟಿಪ್ಸ್ ನಿಮಗೆ ಹೆಲ್ಪ್ ಆಯಿತು ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮತ್ತು ಯೂಸ್ಫುಲ್ ಅಂತ ಅನಿಸಿದರೆ ಆದಷ್ಟು ಜನಕ್ಕೆ ನೀವು ವಿಡಿಯೋಸ್ನ ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಸೊ ತಪ್ಪದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.